ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯ ಗೊತ್ತಾಯ್ತಾ ಆದೀಶ್ವರ್ಗೆ. ಆದೀಶ್ವರ್ ಕೆಂಡ ಆಗಿದ್ಯಾಕ? ಕೊನೆಗೂ ತಾಂಡವ್ ಮಂಡಿಯೂರಿ ಕ್ಷಮೆ ಕೇಳ್ತಿದ್ದಾರೆ ಭಾಗ್ಯಗೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ಗೆ ಗೊತ್ತಾಗ್ಬಿಡತ್ತೆ ಭಾಗ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ತಾಂಡವೇ ಮತ್ತು ಅವರ ಹೆಂಡತಿನ ಕೀಳಾಗಿ ಮಾತಾಡಿರೋದು ಅಂತ. ಹಾಗಾಗಿ ಇಲ್ಲಿ ಆದೀಶ್ವರ್ ಅವರು ಭಾಗ್ಯ ಅವ್ರಿಗೆ ಅವಮಾನ ಆಗಿದೆ, ಅವ್ರ ಹತ್ರ ಅವ್ರಿಗೆ ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಕುಸುಮ ಅವ್ರಿಗೂ ಕೂಡ ಭಾಗ್ಯ ಯಾಕೆ ತಮ್ಮನ್ನ ಪಾರ್ಟಿಯಿಂದ ಕರ್ಕೊಂಡು ಬಂದಿದ್ದು ಅನ್ನೋ ವಿಷಯ ಗೊತ್ತಾಗುತ್ತೆ. ತನಗೆ ಅಲ್ಲೇ ಹೇಳಿದ್ರೆ ತಾಂಡವ್ಗೆ ಗ್ರಾಚಾರ ಬಿಡಿಸಿದ್ದೆ, ನನಗೆ ಹೇಳಲೇ ಇಲ್ವಲ್ಲ ಅಂತ ಕೋಪ ಮಾಡ್ಕೋತಾರೆ. ಬಟ್ ಭಾಗ್ಯನೇ ಏನು ಬೇಡ ಅಂತ ಹೇಳಿ ತಡೆದು ಬಿಡ್ತಾರೆ. ಯಾಕಂದ್ರೆ ಈಗಲೂ ಕಾಲ್ ಮಾಡು, ಅವನಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಕುಸುಮ ಅವರು ಹೇಳ್ತಾರೆ. ತದನಂತರ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಖಂಡಿತವಾಗ್ಲೂ ಆದೀಶ್ವರ್ ನಮ್ಮ ಪರವಾಗಿದ್ದಾರೆ ಅಂತ ಹೇಳಿ ಅನ್ಕೋತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕ್ಷಮೆ ಕೇಳ್ತಾರೆ ಫೋನ್ ಮಾಡಿ ಆದೀಶ್ವರ್ ಅವರು. ಜೊತೆಗೆ ಈತ ಕಡೆ ತಾಂಡವ್ ಭಾಗ್ಯ ಕೆನೆಗೆ ಬಾರಿಸ್ಬೇಕಿತ್ತು ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ನಾನು ಆ ರೀತಿ ಬಾರಿಸಿದ್ರೆ ಎಲ್ಲ ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ರು, ಈಗ ಎಲ್ರಿಗೂ ಕೂಡ ನನ್ನ ಬಗ್ಗೆ ಕನ್ಸರ್ನ್ ಇರುತ್ತೆ ಅಂತ ಕೂಡ ಇಲ್ಲಿ ತಾಂಡವ್ ಹೇಳ್ತಾರೆ. ಒಳ್ಳೆ ಕೆಲಸನೇ ಮಾಡಿದೆ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾರೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಆದೀಶ್ವರ್ ತಾಂಡವ್ ಮತ್ತು ಶ್ರೇಷ್ಠ ಮನೆಗೆ ಬಂದು ಭಾಗ್ಯ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅವರಿಬ್ರು ಅನ್ಕೋತಾರೆ ಭಾಗ್ಯ ಹತ್ರ ನಮಗೆ ಕ್ಷಮೆ ಕೇಳಿಸ್ಬೋದು ಅಂತ. ಇತ್ತ ಕಡೆ ಆದೀಶ್ವರ ಮನೆ ಒಳಗಡೆ ಬರ್ತಾರೆ. ಬಾ ಕುಸುಮವ್ರ ಹತ್ರ ಮತ್ತು ಭಾಗ್ಯವ್ರ ಹತ್ರ ನಿಮ್ಗೆ ಅವಮಾನ ಆಗಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಿದ್ದಾರೆ. ಅದ್ರ ಜೊತೆಗೆ ತಾಂಡವ್ ಮತ್ತು ಶ್ರೇಷ್ಠನೂ ಕೂಡ ಒಳಗಡೆ ಕರೀತಾರೆ. ಅವ್ರನ್ನ ನೋಡ್ತಿದ್ದಾಗೆ ಕುಸುಮ ಮತ್ತು ಭಾಗ್ಯ ಶಾಕ್ ಆಗ್ತಾರೆ. ನಾನು ಮಾತ್ರ ಕ್ಷಮೆ ಕೇಳಿದ್ರೆ ಹೇಗಾಗತ್ತೆ, ನಿಮಗೆ ಹರ್ಟ್ ಆಗಿರೋದು ತಾಂಡವ್ ಮತ್ತು ಅವರ ಹೆಂಡತಿಯಿಂದ ಅಲ್ವಾ, ಅವರು ಕೂಡ ಕ್ಷಮೆ ಕೇಳ್ತಾರೆ ಅಂತ ಹೇಳಿ ಅವರಿಬ್ಬರಿಗೆ ಕ್ಷಮೆ ಕೇಳಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಅನ್ಕೊಂಡ್ರು ನಮಗೆ ಭಾಗ್ಯದಿಂದ ಕ್ಷಮೆ ಕೇಳಿಸ್ತಾರೆ ಅಂತ, ಬಟ್ ಇವರೇ ಕ್ಷಮೆ ಕೇಳಬೇಕಾಗಿದೆ. ಇಲ್ಲಿ ತಾಂಡವ್ ಆದೀಶ್ವರ್ ಕಾರಣಕ್ಕೋಸ್ಕರನೇ ಭಾಗ್ಯ ಗೋ ಭಾಗ್ಯ ಹತ್ರ ಕ್ಷಮೆ ಕೇಳ್ತಿದ್ದಾರೆ, ಶ್ರೇಷ್ಠ ಕೂಡ ಕ್ಷಮೆ ಕೇಳ. ಇದೆಲ್ಲಿದ್ರ ನಡುವೆ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯ ಕೂಡ ಆದೀಶ್ವರ್ಗೆ ಗೊತ್ತಾಗತ್ತಾ? ಗೊತ್ತಾಗಿದ್ರೆ ಏನಾಗ್ಬೋದು? ಖಂಡಿತ ತಾಂಡವ್ ಬಗ್ಗೆ ಇದ್ದಂಥ ಒಪಿನಿಯನ್ ಖಂಡಿತ ಚೇಂಜ್ ಆಗತ್ತೆ. ಚೇಂಜ್ ಆಗಿದೆ, ಇಲ್ಲಿ ಕೆಂಡಾಮಂಡಲ ಆಗಿದೆ. ತಾಂಡವ್ಗೆ ಪಾಠ ಕಲಿಸ್ತಾರೆ ಆದೀಶ್ವರ್ ಅನ್ನೋದನ್ನ.